ನಮ್ಮ ಮಠದ ಜೊತೆಗೆ ಇಲ್ಲಿಯ ಮಠಕ್ಕೆ ಧರ್ಮಸ್ಥಳ ಸಂಸ್ಥೆ ಜೊತೆಗೆ ಸಂಪರ್ಕ ಇರೋಣ. ಯಾಕಂದ್ರೆ ಮೂಲ ನಮ್ಮ ದೇವಾಪುರ ಮಠದಲ್ಲಿ ಎಲ್ಲ ಕೆಲಸಗಳಿಗೆ ಆ ಜಿಲ್ಲೆಯ ಮುಖ್ಯಸ್ಥರು ನಮ್ಮ ಆದಿಯಾಗಿ ಎಲ್ಲ ಕೆಲಸಗಳು ತೆಗೆದುಕೊಂಡು ಹೋಗ್ತಿದ್ರು. ಅವ್ರನ್ನ ಕರೆಸಿದಾಗ ಇಲ್ಲಿ ಮಠದ ಕಾರ್ಯಕ್ರಮಗಳು ನೋಡಿ ಈ ಒಂದು ಮಠಕ್ಕೂ ನಾವು ಯಾಕೆ ಧರ್ಮಸ್ಥಳದ ಒಂದು ಮಂಜುನಾಥ ಸ್ವಾಮಿ ಪ್ರಸಾದ ರೂಪದ ಆಶೀರ್ವಾದ ಮಾಡಬಾರ್ದು ಅಂತ ಪ್ರಸ್ತಾವನೆ ಆದಾಗ ಆ ಒಂದು ಮಂಜುನಾಥನ ಇಚ್ಛೆಯಂತೆ ಆಗಲಿ ಅಂತ ನಾವು ಅಷ್ಟು ತಿಳಿಸಿದ್ವಿ. ಆದ್ರೆ ಅತಿ ಆ, ವೇಗವಾಗಿ ನಮ್ಮ ರಿಯಾಜ್ ಸರ್ ಮತ್ತು ಗಣಪತಿ ಸರ್ ನಮಗ ಫೋನ್ ಮಾಡಿ ಎಲ್ಲ ದಾಖಲಾತಿಗಳು ಕೊಡ್ರಿ, ನಾವು ಮೇಲೆ ಕಳಿಸ್ತೀವಿ ನೋಡ್ತೀವಿ ಅಂದಾಗ ಇದೊಂದು ನಿಮಿತ್ತ ಏನಂದ್ರೆ ಆ ಸ್ವಾಮಿಯ ಪ್ರಸಾದ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದ್ದೊಂದು ನಿಮಿತ್ತ. ಅದಕ್ಕೂ ಮುಖ್ಯವಾಗಿ ಈ ಸಂಸ್ಥೆಯ ಜೊತೆಗೆ ಹಿಂದೂ ಇದ್ದೀವಿ, ಈಗಲೂ ಇರ್ತೀವಿ, ಮುಂದೂ ಇರ್ತೀವಿ. ಅವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೆ ನಾವು ಸಹಿತ ಒಬ್ಬ ಸೇವಾರ್ಥಿಗಳಾಗಿ ಆ ಎಲ್ಲ ಕೆಲಸಗಳಿಗೆ ಮುನ್ನಡೆಯೋಣ. ಇವತ್ತಿನ ದಿವಸ ನಮ್ಮ ಒಂದು ಕಲ್ಯಾಣ ಮಂಟಪಕ್ಕೆ ಆ ಒಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಒಂದು ಪ್ರಸಾದ ರೂಪದ ಒಂದು ಆಶೀರ್ವಾದವನ್ನು ಆ ಮಂಜುನಾಥ ಸ್ವಾಮಿ ನಮಗೆಲ್ಲರಿಗೂ ಮಾಡಿದಾಗ ನಮ್ಮ ಗ್ರಾಮದ ಎಲ್ಲ ಜನರಿಗೆ, ಈ ಭಾಗದ ಎಲ್ಲ ಜನರಿಗೆ ಏನೆಲ್ಲ ಒಂದು ಕೆಲಸಗಳು ಈ ಒಂದು ಧರ್ಮಸ್ಥಳದ ಒಂದು ಕ್ಷೇತ್ರದಿಂದ ಆಗ್ತದೆ, ಆ ಎಲ್ಲ ಕೆಲಸದಲ್ಲಿ ನಾವು ಜೊತೆಯಾಗಿರ್ತೀವಿ. ಆ ಒಂದು ಕ್ಷೇತ್ರದಿಂದ ಮಾಡಿರ್ತಕ್ಕಂಥ ಒಂದು ಆಶೀರ್ವಾದಕ್ಕೆ ನಮ್ಮ ಶ್ರೀಮಠ ನಮ್ಮೆಲ್ಲ ಭಕ್ತರು ಯಾವತ್ತೂ ಸಹಿತ.
ಪೂಜ್ಯ ಕಾವು ದಂಪತಿಗಳ ಆಶೀರ್ವಾದ ವಿಶೇಷವಾಗಿ ಶಿವಾಚಾರ್ಯ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾ, ಅದೇ ರೀತಿ ಪ್ರಾಥಮಿಕ ನಿರ್ದೇಶಕರೇ, ನಿರ್ದೇಶಕರೇ ಹಾಗೂ ಜಿಲ್ಲಾ ಜನತಾ ವೇದಿಕೆಯ ಅಧ್ಯಕ್ಷರೇ ಹಾಗೂ ಜಿಲ್ಲಾ ಜನತಾ ವೇದಿಕೆಯ ಸದಸ್ಯರೇ ಹಾಗೂ ಈ ಗ್ರಾಮದ ಗಣ್ಯರೇ, ಮುಖಂಡರೇ ಹಾಗೂ ಗ್ರಾಮಸ್ಥರೇ, ಇವತ್ತು ವಿಶೇಷವಾಗಿ ಪೂಜ್ಯರು ಆ, ಒಂದು ಮನವಿ ಮಾಡಿದ್ದರು. ಏನಾದರೂ ಇದರ ಸಿಗ್ಬೋದು ಅಂತ ಅವ್ರು ಹೇಳಿಲ್ಲ. ಅದನ್ನ ಡೈರೆಕ್ಟರ್ ಸರ್ ನಾವೆಲ್ಲ ಗುರುತಿಸಿದ್ದು ಈ ಕೊಡಬಹುದು ಅಂದಾಗ ಪೂಜ್ಯರ ಪ್ರಸಾದ ರೂಪದಲ್ಲಿ ಮೂರು ಲಕ್ಷ ರೂಪಾಯಿ ಬಂದಿದೆ.
ತಡಿ. ಸರ್ ತಡಿಪ ಸರ್.
ನನಗೆ ಅದು ನಿರೀಕ್ಷೆ ಇರಲಿಲ್ಲ ಪೂಜ್ಯರು ಅಷ್ಟು ದೊಡ್ಡ ಮೊತ್ತವನ್ನು ಇಲ್ಲಿ ಕಳಿಸ್ತಾರಂತೇಳಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಬರ್ಬೋದು ಅಂತ ಹೇಳಿದಾಗ ಪೂಜ್ಯರು ಸಹಿತ ಇಲ್ಲಿ ಮೂರು ಲಕ್ಷದ ಅಮೌಂಟ್ ಮಂಜೂರಾತಿ ಮಾಡಿ ಕಳಿಸಿದ್ದಾರೆ. ಅದು ಕೂಡಲೇ ಇವ್ರ ಅಕೌಂಟಿಗೆ ಜಮಾ ಆಗುವಂತ ವ್ಯವಸ್ಥೆ ಆಗ್ತದೆ. ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತರಂತಹ ಪೂಜ್ಯರಿಗೆ ನಮ್ಮ ಯೋಜನೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಮಾನ್ಯ ಪ್ರಾದೇಶಿಕ ನಿರ್ದೇಶಕರು ಸಹಿತ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದಂತಹ ಬಂಬುಲ್ಗಾಂವ್ ಸರ್ಗೂ ಸಹಿತ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರಿಗೂ ಸಹಿತ ಧನ್ಯವಾದವನ್ನು ಸಲ್ಲಿಸ್ತೇನೆ. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಿಗೂ ಹಾಗೂ ಊರಿನ ಗಣ್ಯರಿಗೂ, ಮುಖಂಡರಿಗೂ, ಗ್ರಾಮಸ್ಥರಿಗೂ ಸಹಿತ ಒಂದೇ ಮಾತಿನ ಧನ್ಯವಾದವನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ.
ಒಳ್ಳೆಯ ವಿಚಾರಗಳು ಸಂಸ್ಥೆಯ ಬಗ್ಗೆ ಅಥವಾ ಒಳ್ಳೆಯ.